Hi everyone, welcome to my YouTube channel. ಇವತ್ತು ಫಸ್ಟು ಶ್ರಾವಣದ ಶುಕ್ರವಾರ ನಾನು ಮನೆಯಲ್ಲಿ ಬೆಲ್ಲದ ಹಚ್ಚಿ ದೀಪ ಹಚ್ತಾಯಿದ್ದೀನಿ. ತುಂಬ ಒಳ್ಳೆಯದು, ಹಚ್ಚಿರಿ. ನನಗೆ ಒಳ್ಳೆಯದಾಗಿದೆ, ನಿಮಗೂ ಹೇಳ್ತಾಯಿದ್ದೀನಿ, ಟ್ರೈ ಮಾಡಿ. ಈಗ ಒಂದು ಪ್ಲೇಟ್ ಒಳಗಡೆ ಅಕ್ಕಿ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಅರಿಶಿನ, ಕುಂಕುಮ, ಈಗ ಎರಡು ಬೆಲ್ಲದ ಅಚ್ಚನ್ನ ದೀಪಗಳನ್ನ ಇಡ್ತಾಯಿದ್ದೀನಿ. ಇದು ತುಂಬ ಒಳ್ಳೆಯದು. ನಾವೇನಾದರೂ ಅಂದ್ಕೊಂಡು ಮನೆಯಲ್ಲಿ ಹಚ್ಚಿ ಒಂದು ಐದು ಶುಕ್ರವಾರ ಹಚ್ಚಿದ್ರೆ ತುಂಬ ಒಳ್ಳೆಯದು. ಈಗ ಹೆಂಗೋ ಶ್ರಾವಣ ಶುಕ್ರವಾರ ಬರ್ತಾಯಿದೆ ಅಲ್ವಾ, ಟ್ರೈ ಮಾಡಿ ಹಚ್ಚಿರಿ ನೀವು ಸಮೇತ ಒಳ್ಳೆಯದಾಗತ್ತೆ. ಏನು ಬೇಡಿಕೆ ಇದೆಯೋ ಅದು ಬೇಡ್ಕೊಂಡು ಹಚ್ಚಬೇಕು. ಈಗ ಅರಿಶಿನ ಹಚ್ತಾಯಿದ್ದೀನಿ. ಈಗ ಕುಂಕುಮ ಇಡ್ತಾಯಿದ್ದೀನಿ. ತುಂಬ ಈಸಿನೇ ಇದು, ಮನೆಯಲ್ಲೇ ಹಚ್ಚಿರಿ. ದೇವಸ್ಥಾನದಲ್ಲೂ ಹಚ್ಚುತ್ತಾರೆ, ಮನೆಯಲ್ಲೂ ಹಚ್ಚುತ್ತಾರೆ. ಮನೆಯಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು. ಈಗ ತುಪ್ಪ ಹಾಕ್ಕೊತಾ ಇದ್ದೀನಿ. ನಾವು ಪ್ರತಿ ಶುಕ್ರವಾರ ಆದರೆ ಪ್ರತಿ ಶುಕ್ರವಾರವೂ ಮನೆಯಲ್ಲಿ ಬೆಲ್ಲದ ಹಚ್ಚಿ ದೀಪಗಳು ಹಚ್ಚಿದ್ರೆ ತುಂಬ ಒಳ್ಳೆಯದು. ಇದು ದೀಪ ಎಲ್ಲ ಹುರಿದ ಮೇಲೆ ಹಸುಗಾಗಲಿ ಕೊಟ್ಟರೆ ತುಂಬ ಒಳ್ಳೆಯದು. ಹಸು ಕೊಡ್ರಿ. ನಿಮ್ಮ ಬರೋ ಹಾಡು ಹೇಳ್ಕೊಂಡು ಆರತಿ ಮಾಡಿರಿ, ತುಂಬ ಒಳ್ಳೆಯದು.
ನಮಸ್ತುತೇ ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ Mahalakshmi ನಮೋಸ್ತುತೇ.
Please subscribe my YouTube channel. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.
ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ.